GST ಕಡಿತ ಗ್ರಾಹಕರಿಗೆ ಬಂಪರ್. 375 ವಸ್ತುಗಳಲ್ಲಿ ಬೆಲೆ ಇಳಿಕೆ, ಗ್ರಾಹಕರಿಗೆ ದೊಡ್ಡ ಉಳಿತಾಯ. 2025 ಸೆಪ್ಟೆಂಬರ್ 22ರಿಂದ ದೇಶದಾದ್ಯಂತ ಹೊಸ ಕಡಿಮೆ GST ದರಗಳು ಜಾರಿಗೆ ಬಂದಿದ್ದು, ಗ್ರಾಹಕರ ಖರ್ಚನ್ನ ಕಡಿಮೆ ಮಾಡುವ ಮಹತ್ವದ ಹೆಜ್ಜೆ ಇದಾಗಿದೆ. ಟೂತ್ಪೇಸ್ಟ್, ಶಾಂಪೂ, ಕಾರು, ಟಿವಿ ಮತ್ತು ಸ್ಟೇಷನರಿ ಸರಕುಗಳಂತಹ 375ಕ್ಕೂ ಹೆಚ್ಚು ವಸ್ತುಗಳ ಬೆಲೆ ಇದೀಗ ಕಡಿಮೆಯಾಗಿದೆ. ಹಿಂದಿನ 5, 12, 18 ಮತ್ತು 28% GST ದರಗಳನ್ನು 5 ಮತ್ತು 18%ಕ್ಕೆ ಇಳಿಸಲಾಗಿದೆ. ಇದರ ಪರಿಣಾಮವಾಗಿ ದೈನಂದಿನ ಬಳಕೆಯ ವಸ್ತುಗಳಲ್ಲಿ 99%ರಷ್ಟು ಕಡಿತ ಕಂಡುಬಂದಿದೆ. ಎಫ್ಎಂಸಿಜಿ ಉತ್ಪನ್ನಗಳು, ಕಾರು ತಯಾರಕರು, ಎಲೆಕ್ಟ್ರಾನಿಕ್ಸ್ ಮತ್ತು ಫಾರ್ಮಾ ಕಂಪನಿಗಳು ಈಗ ಹೊಸ ದರಗಳನ್ನು ಅನುಸರಿಸಿ ಬೆಲೆ ಕಡಿತ ಮಾಡಿದ್ದಾರೆ. ದಿನಸಿ ವಸ್ತುಗಳು, ಬಟ್ಟೆ, ಪಾದರಕ್ಷೆಗಳು, ಔಷಧಿ ಮತ್ತು ಆಟೋಮೊಬೈಲ್ಗಳ ಬೆಲೆ ಕೂಡ ಕಡಿಮೆಯಾಗಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲಕ್ಷ್ಮೀನಗರ ಮಾರುಕಟ್ಟೆಗೆ ಭೇಟಿ ನೀಡಿ ಅಂಗಡಿಯ ಮಾಲೀಕರೊಂದಿಗೆ ಮಾತನಾಡಿ, ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಳಿತಾಯದಿಂದ ಲಾಭ ಪಡಿತಾ ಇದ್ದಾರೆ ಅಂತ ತಿಳಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ GST ಸುಧಾರಣೆಯನ್ನ GST ಬಚತ್ ಉತ್ಸವ್ ಅಂತ ಕರೀತಾರೆ. ಮನೆಯ ಖರ್ಚು, ವಾಹನ ಖರೀದಿ, ಉಪಕರಣಗಳು, ಹೊರಗೆ ಊಟ ಅಥವಾ ಕುಟುಂಬ ರಜೆ ಯೋಜನೆಯನ್ನ ಸುಲಭಗೊಳಿಸುವುದು ಈ ಸುಧಾರಣೆಯ ಮುಖ್ಯ ಉದ್ದೇಶ ಆಗಿದೆ. ಸರ್ಕಾರದ ಅಂದಾಜಿನ ಪ್ರಕಾರ ದೈನಂದಿನ ಅಗತ್ಯ ವಸ್ತುಗಳ ಖರೀದಿಯಲ್ಲಿ 13%ರಷ್ಟು ಉಳಿತಾಯ ಸಾಧ್ಯವಾಗಿದೆ. ಸಣ್ಣ ಕಾರು ಖರೀದಿಯಲ್ಲಿ ಸುಮಾರು 70,000 ಉಳಿತಾಯ ಸಾಧ್ಯವಾಗಿದೆ. ಸ್ಟೇಷನರಿ, ಬಟ್ಟೆ, ಪಾದರಕ್ಷೆ, ಔಷಧಿಗಳ ಖರೀದಿಯಲ್ಲಿ 7ರಿಂದ 12ರಷ್ಟು ಉಳಿತಾಯ ಆಗಿದೆ. ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮಾ ಪಾಲಿಸಿಗಳಲ್ಲಿ 18%ರಷ್ಟು ಉಳಿತಾಯ ಸಂಭವಿಸಿದೆ. 1800 ಸಿಸಿಯವರೆಗಿನ ಟ್ರ್ಯಾಕ್ಟರ್ ಖರೀದಿಯಲ್ಲಿ 40,000 ರೂಪಾಯಿ ಉಳಿತಾಯವಾಗಿದೆ. ಒಟ್ಟಿನಲ್ಲಿ ಹೆಚ್ಚಿನ ಬೆಲೆಯಲ್ಲೂ ಕೂಡ ಉಳಿತಾಯವನ್ನ ಕಂಡಂತಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.